ಬೆಳಿಗ್ಗೆ ಬೇಗ ಏಳುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಿದೆಯಾ, ಜಾಸ್ತಿ ಆಗ್ತಿದೆಯಾ? ಯಾಕಂದ್ರೆ ನಾವೆಲ್ಲ ಚಿಕ್ಕವರಿದ್ದಾಗ ಸಿಕ್ಸ್ ತರ್ಟಿ ಮೇಲೆ ಮಲಗ್ಲಿಕ್ಕೆ ಸಾಧ್ಯವೇ ಇರಲಿಲ್ಲ. ಸೆವೆನ್ ಓ ಕ್ಲಾಕ್ ಅಂತ ಆ ಆಪ್ಷನ್ ಸಿಕ್ಕಿದೆ ನಮಗೆ ಈ ಪಿ ಜಿ ಹಾಸ್ಟೆಲ್ಗೆಲ್ಲ ಹೋದ್ಮೇಲೆ. ಆ್ಯಂಡ್ ಕೆಲವು ಮನೆಗಳಲ್ಲಿ ಆರು ಗಂಟೆಗೆ ಕಂಪಲ್ಸರಿ ಏಳಲೇಬೇಕು. ಸೂರ್ಯೋದಯ ಆದಮೇಲೆ ಏಳೋ ಹಾಗೆ ಇಲ್ಲ, ಸೂರ್ಯೋದಯ ಆಗೋದಕ್ಕಿಂತ ಮುಂಚೆನೇ ಏಳ್ಬೇಕು. ಆ್ಯಂಡ್ ಮೊದಲೆಲ್ಲ ಹೇಳ್ತಾ ಇದ್ರು, ಅದೇನದು ಕಾಲಿಗೆ ಬಿಸಿಲು ಬರೋ ತನಕ ಮಲಗೋದು ಅಂತಂದ್ರೆ ಅಂತೆಲ್ಲ ಬೈತಾ ಇದ್ರು ಹಿರಿಯರು ಅಲ್ವಾ? ಹಕ್ಕಿಗಳು ನೋಡಿ ಎಷ್ಟು ಬೇಗ ಬೇಗ ಅವರ ಕೆಲಸನೆಲ್ಲ ಶುರು ಮಾಡ್ಬಿಡ್ತಾರೆ, ಚಿಲಿಪಿಲಿ ಚಿಲಿಪಿಲಿ ಅಂತ. ಅವುಗಳನ್ನ ನೋಡಿ ಕಲಿಬೇಕು ನಾವು, ಮುದುರ್ಕೊಂಡು ಮಲಗೋದನ್ನ ಬಿಟ್ಟು ಮೇಲೆ ಏಳೋದನ್ನ. ಅಂಡ್ ಮೇಲಿದ್ರೆ ಯಶಸ್ಸು ಕಟ್ಟಿಟ್ಟೆ ಬುತ್ತಿ ಅಂತೆ ನೋಡಿ. ನಿಮ್ ಮನೆ ನೀಟಾಗಿದೆಯಾ? ಮನೇನ ನೋಡಿದ್ರೆ ನೋಡ್ತಾ ಇರ್ಬೇಕು ಅಂತ ಅನ್ಸುತ್ತಾ? ಇದು ಹೇಗೆ? ಮನೆ ಚಿಕ್ಕದಿರ್ಲಿ ದೊಡ್ಡದಿರ್ಲಿ ಅದು ಮ್ಯಾಟರ್ ಆಗೋದೇ ಇಲ್ಲ ಅಂತೆ. ಆ ಮನೇಲಿರುವಂತಹ ವಸ್ತುಗಳನ್ನ ನೀವು ಹೇಗಿಟ್ಟಿದ್ದೀರಿ ಅನ್ನೋದು ಸಿಕ್ಕಾಪಟ್ಟೆ ಮ್ಯಾಟರ್ ಆಗುತ್ತಂತೆ. ಹೇಗೆ ಅಂತ ಕೇಳ್ತಿದ್ದೀರಾ? ನಾವು ಹೊರಗಡೆಯಿಂದ ಮನೆಗೆ ಎಂಟ್ರಿ ಕೊಡ್ತಾ ಇದ್ದ ಹಾಗೆ ನಮಗೆ ಆ ಮನೆ ಅನ್ನೋದು ಖುಷಿ, ನೆಮ್ಮದಿ, ಹಾಗೆ ನಮ್ಮಲ್ಲಿ ಒಂದು ಪಾಸಿಟಿವಿಟಿಯನ್ನ ತರಬೇಕು ಅಂತಂದ್ರೆ ನಾವು ಎಂಟ್ರಿ ಕೊಡುವಾಗ ಮನೆಯಲ್ಲಿರುವಂತಹ ಎಲ್ಲಾ ವಸ್ತುಗಳು ಅವುಗಳ ಪ್ಲೇಸಲ್ಲಿ ನೀಟಾಗಿ ಇಟ್ಟಿರಬೇಕು. ಮನೆ ಕ್ಲೀನ್ ಆಗಿರ್ಬೇಕು. ಅಂದ್ರೆ ಸ್ವಚ್ಛವಾದಂತಹ ಮನೆ, ಒಪ್ಪ ಓರಣವಾಗಿ ಇರುವಂತಹ ಮನೆ ಒಬ್ಬ ವ್ಯಕ್ತಿಯ ಪಾಸಿಟಿವಿಟಿಯನ್ನ ಜೊತೆಗೆ ಅವನಲ್ಲಿ ಉತ್ಸಾಹವನ್ನ ಹೆಚ್ಚಿಸುವಂತ ಕೆಲಸವನ್ನ ಮಾಡುತ್ತಂತೆ. ಯಾವಾಗ ವಸ್ತುಗಳೆಲ್ಲ ಚಲಾಪಿಲಿಯಾಗಿ ಹರಡ್ಕೊಂಡು ಬಿದ್ದಿರುತ್ತೋ ಆಗ ತಂತಾನೆ ಸ್ಟ್ರೆಸ್ ಹಾರ್ಮೋನ್ಗಳು ರಿಲೀಸ್ ಆಗತ್ತಂತೆ. ಎಲ್ಲೋ ಒಂದು ಕಡೆ ಅಸ್ತವ್ಯಸ್ತ ಮನೆಯ ತರಹನೇ ಮನಸ್ಥಿತಿ ಕೂಡ ಡೆವಲಪ್ ಆಗತ್ತಂತೆ. ಸೊ ಹುಷಾರು, ಮನೇಲಿರುವಂತಹ ವಸ್ತುಗಳೆಲ್ಲ ಅವುಗಳ ಜಾಗದಲ್ಲಿ ಇದೆಯಾ ಅಂತ ಆಗಿಂದಾಗ ಚೆಕ್ ಮಾಡ್ತಾ ಇರ್ಬೇಕಂತೆ. ಹಾಗೆ ಬೇರೆಯವರ ಮನೆಗೆ ಹೋದಾಗ ಸಾಮಾನ್ಯವಾಗಿ ನಮ್ಗನ್ಸುತ್ತೆ, ಅಬ್ಬಾ ಮನೇನ ಎಷ್ಟು ಚೆನ್ನಾಗಿ ಇಟ್ಕೊಂಡಿದಾರಲ್ವಾ ಅಂತ. ಅಂಡ್ ಅಲ್ಲಿರುವಂತ ಒಳ್ಳೆ ವಿಷಯಗಳನ್ನ ನಾವು ನಮ್ಮ ಮನೆ ಮನಸ್ಸಲ್ಲಿ ಅಳವಡಿಸ್ಕೊಳ್ಳೋದಕ್ಕೂ ಟ್ರೈ ಮಾಡ್ಬೋದು. ಅಷ್ಟೇ ಅಲ್ಲ, ನಮ್ಮ ಮನೆಗೆ ಯಾರಾದ್ರೂ ಬಂದು ಹೋದ್ರೆ ಅವ್ರಿಗೆ ಅನ್ನಿಸ್ಬೇಕು, ಎಷ್ಟ್ ಚೆನ್ನಾಗಿ ಇಟ್ಕೊಂಡಿದಾರಲ್ವಾ, ನಮ್ಮ ಮನೇನೂ ಹೀಗೆ ಇಟ್ಕೊಂಡಿರ್ಬೇಕು ಅಂತ. ಅಂಡ್ ಇದು ನಾನು ನನ್ನ ಬಾಲ್ಯದಿಂದ ಅತಿ ಹೆಚ್ಚು ಕೇಳಿದಂತ ಅಡ್ವೈಸ್ಗಳಲ್ಲಿ ಒಂದು ಅಂತ ಹೇಳ್ಬೋದು. ಸೊ ಸದ್ಯಕ್ಕೆ ನಿಮ್ಮ ಮನೆ ಮನಸ್ಸಲ್ಲೂ ಕೂಡ ಇಂಥದ್ದೇ ಬಹಳಷ್ಟು ಮಂತ್ರಗಳಿರ್ಬೋದು, ಪಾಸಿಟಿವ್ ಮಂತ್ರಗಳು. ಬೆಳಿಗ್ಗೆ ಎದ್ದ ತಕ್ಷಣ ಮೇಲ್ ಚೆಕ್ ಮಾಡ್ತೀರಾ ನೀವು? ಮೊಬೈಲ್ ನೋಡ್ತೀರಾ? ಅಥವಾ ಕೆಲಸದ ವಿಷಯವಾಗಿ ಥಿಂಕ್ ಮಾಡ್ತೀರಾ? ಇದನ್ನ ಮಾಡಬಾರ್ದಂತೆ. ಬೆಳಿಗ್ಗೆ ಎದ್ದ ಅರ್ಧ ಒಂದು ಗಂಟೆಗಳ ಕಾಲ ಧ್ಯಾನ, ಪ್ರಾರ್ಥನೆ, ವಾಕಿಂಗ್, ಜಾಗಿಂಗ್, ಹಾಗೆ ಗಾಳಿಯಲ್ಲಿ ಒಂದ್ ಸ್ವಲ್ಪ ಉಸಿರಾಟವನ್ನ ದೀರ್ಘವಾಗಿ ಮಾಡೋದು, ಇಂಥದೆಲ್ಲ ಮಾಡ್ಬೇಕಂತೆ ನೋಡಿ. ಯಾಕೆ ಗೊತ್ತಾ? Ninety two point seven Big F M Kudla mornings ಅಲ್ಲಿ ಮಾತಾಡ್ತಾ ಇರೋದು ನಾನ್ ನಯನ. ಬೆಳಿಗ್ಗೆ ಎದ್ದಾಗ ನಮ್ಮ ಮನಸ್ಸು ನಿಜವಾಗ್ಲೂ ಪ್ರಶಾಂತವಾಗಿರುತ್ತೆ. ಅಲ್ಲಿ ನಾವೇನಾದ್ರೂ ಕೆಲಸದ ವಿಷಯವನ್ನ ತುರುಕಿಸಿದ್ರೆ ಒಂದು ಪ್ರಶಾಂತವಾದಂತ ವಾತಾವರಣದಲ್ಲಿ ಕಲ್ಲೆಸೆದ್ರೆ ಹೇಗಾಗುತ್ತೆ ನೋಡಿ, ಹಾಗೆ ಆಗತ್ತಂತೆ. ಅಂಡ್ ಈ ತರ ಕದಡಿ ಹೋದ ಮನಸ್ಸಿನಿಂದ ನಮ್ಗೆ ಯಾವುದೇ ಕೆಲಸವನ್ನ ಮಾಡೋದಕ್ಕೆ ಎನರ್ಜಿ ಉಳಿಯೋದಿಲ್ಲ. ಹಾಗಾಗಿ ನಮ್ಮ ಕೆಲಸ ಕಾರ್ಯಗಳು ಏನೇ ಇದ್ರೂ ನಾವು ಎದ್ದು ಒಂದು ಗಂಟೆ ಆದ ಮೇಲೆ ಯೋಚನೆ ಮಾಡಬೇಕು. ಅಂಡ್ ಎಷ್ಟೋ ಜನ ಈ ತಪ್ಪುಗಳನ್ನ ಮಾಡಿಯೇ ಇಡೀ ದಿನ ಗೊಂದಲದಲ್ಲೇ ಕಳೀತಾರಂತೆ. ಇನ್ನೊಂದು, ಯಾವಾಗ್ಲೂ ಏನೋ ಒಂದು ಕೆಲಸ ಮಾಡೋದಕ್ಕಿದೆ ಕೆಲಸ ಮಾಡೋದಕ್ಕಿದೆ ಅಂತ ಸ್ಟ್ರೆಸ್ ಅಲ್ಲೇ ಇರ್ತಾರೆ ನೋಡಿ. ಅವ್ರು ಯಾವಾಗ್ಲೂ ಅವರಿಗೆ ಏನೆಲ್ಲ ಕೆಲಸ ಇದೆ ಅಂತ ಒಂದು ಲಿಸ್ಟ್ ಮಾಡ್ಕೋಬೇಕಂತೆ. ಆಗ ಅವರ ಮನಸ್ಸಿನಿಂದ ಆ ಚಿಂತೆಗಳು, ಕೆಲಸ ಇದೆ ಕೆಲಸ ಇದೆ ಕೆಲಸ ಇದೆ ಅನ್ನುವಂಥ ಟೆನ್ಷನ್ ಇದೆ ನೋಡಿ, ಆ ಒತ್ತಡವನ್ನೆಲ್ಲ ಹಗುರವಾಗಿ ಕೆಳಗಡೆ ಇಳಿಸಿದ ಹಾಗೆ ಆಗುತ್ತಂತೆ. ತಲೆ ಭಾರ ಕಮ್ಮಿಯಾಗಿ ಆರಾಮಾಗಿ ಉಸಿರಾಡಬಹುದಂತೆ. ಇದೆಲ್ಲ ಸೈಂಟಿಫಿಕ್ ಆಗಿ ಪ್ರೂವ್ ಆಗಿರುವಂತ ಟೆಕ್ನಿಕ್ಗಳು. ತುಂಬಾ ಆ ಥರ ಕೆಲಸ ಇದೆ, ಒಂದು ಸ್ವಲ್ಪನೂ ಪುರ್ಸೊತ್ತೇ ಇಲ್ಲ ಅಂತ ಹೇಳುವವರು ತಮಗಿರುವಂತಹ ಕೆಲಸಗಳನ್ನ ಪಟ್ಟಿ ಮಾಡಿ ತಲೆಯನ್ನ ಖಾಲಿ ಮಾಡಬೇಕು, ಕೆಲಸವನ್ನ ಮಾಡೋದ್ರತ್ತ ಗಮನ ಕೊಡಬೇಕು. ಇಲ್ಲ ಅಂತಂದ್ರೆ ಟೈಮ್ ಎಲ್ಲ ಕೆಲಸ ಇದೆ ಕೆಲಸ ಇದೆ ಅನ್ನೋದ್ರಲ್ಲೇ ಕಳೆದು ಹೋಗುತ್ತೆ. ಕೆಲಸ ಮಾಡೋದಕ್ಕೆ ಯಾವತ್ತೂ ಕೂಡ ಸಾಧ್ಯ ಆಗೋದೇ ಇಲ್ಲ, ಕಂಪ್ಲೀಟ್ ಅನ್ನೋದು ಇಲ್ವೇ ಇಲ್ಲ ಅದು ಅಲ್ವಾ? ಈ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದನ್ನ ನಾವೇ ತಂದ್ಕೋಬೇಕು ಅಲ್ವಾ? ಅಶಿಸ್ತಿನ ಕಾರಣಕ್ಕೆ ನಲವತ್ನಾಲ್ಕು ಪೊಲೀಸ್ ಇನ್ಸ್ಪೆಕ್ಟರ್ಗಳನ್ನ ಸಸ್ಪೆಂಡ್ ಮಾಡಿದಾರಂತೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಹೀಗೆಲ್ಲ ಆಗುತ್ತಾ ಅಂತ ಕೆಲವರು ಪಾಪ ಹೀಗೆ ನೋಡ್ತಾ ಇದ್ದಾರಂತೆ. Ninety two point seven Big F M Kudla mornings ಅಲ್ಲಿ ಮಾತಾಡ್ತಾ ಇರೋದು ನಾನು ನಯನ. ಸಾಮಾನ್ಯವಾಗಿ ಸಾರ್ವಜನಿಕರಿಗೆ ಬಹಳಷ್ಟು ವಿಚಾರಗಳಲ್ಲಿ ಅಸಮಾಧಾನ ಅನ್ನೋದು ಇದ್ದೇ ಇರುತ್ತೆ. ಯಾಕಂತಂದ್ರೆ ಕೆಲವೊಮ್ಮೆ ಸರಿಯಾಗಿ ಕೆಲಸ ಮಾಡಬೇಕಾದಂತಹ ಕೆಲವು ಅಧಿಕಾರಿಗಳು ಕೆಲಸ ಮಾಡದೇ ಇದ್ದಾಗ, ರೆಸ್ಪಾನ್ಸ್ ಇಲ್ಲದೆ ಇದ್ದಾಗ ಯಾರ ಬಳಿ ನಾವು ದೂರನ್ನ ಕೊಡಬೇಕು ಅನ್ನುವಂಥ ಪ್ರಶ್ನೆ ಮೂಡುತ್ತೆ ಅಲ್ವಾ? ಆದ್ರೆ ಇಂತಹ ವಿಚಾರಗಳೆಲ್ಲ ಎಲ್ಲೋ ಒಂದ್ ಸ್ವಲ್ಪ ಇನ್ಸ್ಪೈರಿಂಗ್ ಅಂತ ಅನ್ಸುತ್ತೆ. ಹೌದು, ಕೆಲಸ ಸರಿಯಾಗಿ ಮಾಡದೇ ಇದ್ರೆ ನೋಡುವವರಿದ್ದಾರೆ ಅನ್ನುವಂತಹ ಒಂದು ನಂಬಿಕೆಯೂ ಕೂಡ ಮೂಡುತ್ತೆ ಅಲ್ವಾ? ಆಕ್ಚುಲಿ ಒಂದ್ ಮಾತಿದೆ, ದೇಶ ಇರ್ಲಿ ಅಥವಾ ಯಾವುದೇ ಒಂದು ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿದ್ರೆ ಎಲ್ಲರೂ ಅವರವರ ಜವಾಬ್ದಾರಿಗಳನ್ನ ಸರಿಯಾಗಿ ನಿರ್ವಹಿಸಬೇಕು, ಆಗ ಖಂಡಿತ ಸಾಧ್ಯ ಆಗತ್ತೆ ಅಂತ. ಅಂಡ್ ಕೆಲವರು ಒಂದಿಷ್ಟು ವರ್ಷಗಳ ಕಾಲ ಯಾವುದೋ ಒಂದು ಕೆಲಸವನ್ನ ಮಾಡ್ತಾರೆ, ಜಸ್ಟ್ ಕುರ್ಚಿಗೆ ಅಂಟ್ಕೊಂಡು ಕೂತ್ಕೊಂಡು ಮಾಡುವಂತಹ ಒಂದು ಕೆಲಸ ಅಷ್ಟೇ ಆಗಿರುತ್ತೆ. ಅಂಡ್ ಅವರಿಂದ ಸಮಾಜಕ್ಕೆ ಯಾವುದೇ ರೀತಿಯಾದಂತಹ ಒಂದು ಬೆನಿಫಿಟ್ಸ್ ಅನ್ನ ಪಡ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಅವರು ತಾವು ಮಾಡುವಂತ ಕೆಲಸವನ್ನ ಕೂಡ ಸರಿಯಾಗಿ ಮಾಡೋದಿಲ್ಲ, ಅವರ ಕೆಲಸವನ್ನ ಇನ್ನೊಬ್ರು ಮಾಡ್ಬೇಕಾದಂತ ಪರಿಸ್ಥಿತಿ ಕೂಡ ಇರುತ್ತೆ. ಆದ್ರೂ ಕೂಡ ಅವರಿಗೆ ಆ ಉದ್ಯೋಗ ಅನ್ನೋದು ಕಾಯಂ ಆಗಿರುತ್ತೆ. ಇಂತಹ ವಿಚಾರಗಳನ್ನೆಲ್ಲ ನೋಡ್ತಾ ಇದ್ದಾಗ ಎಲ್ಲ ಕೆಲಸಗಳು ನೀಟಾಗಿ ಮಾಡುವಂತಹ ಒಂದು ಮನಸ್ಥಿತಿ ಪ್ರತಿಯೊಬ್ಬರಲ್ಲೂ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅಂತ ಅಲ್ವಾ? ನೀವು ಯೋಚನೆ ಮಾಡ್ತಿರ್ತೀರಾ ಹೀಗೆಲ್ಲ. ನೋಡಿ, ಬ್ರಹ್ಮಾವರದಲ್ಲಿ ಬ್ಯಾಂಕ್ ಮ್ಯಾನೇಜರ್ ಅನ್ನೋದಾಗಿ ನಂಬಿಸಿ ಒ ಟಿ ಪಿ ಪಡೆದು ಮಹಿಳೆಯೊಬ್ಬರ ಅಕೌಂಟ್ನಿಂದ ಲಕ್ಷಾಂತರ ರೂಪಾಯಿ ವಂಚಿಸಿರುವಂತಹ ಒಂದು ಪ್ರಕರಣ ದಾಖಲಾಗಿದೆಯಂತೆ ನೋಡಿ. ಅವರ ಮೊಬೈಲ್ಗೆ ನವೆಂಬರ್ ಹದಿನೈದಕ್ಕೆ ಅಪರಿಚಿತ ವ್ಯಕ್ತಿಯೊಬ್ಬ ಕರೆ ಮಾಡಿ ಹೇಳ್ತಾನೆ, ನಾನು ಬ್ಯಾಂಕ್ ಮ್ಯಾನೇಜರ್, ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಸಂಬಂಧಪಟ್ಟು ನಿಮ್ಮ ಕೆ ವೈ ಸಿ ಅಪ್ಡೇಟ್ ಮಾಡೋದಕ್ಕೆ ಬಾಕಿ ಇದೆ ಅಂತ ಹೇಳಿದ್ರಂತೆ. ಇದನ್ನು ನಂಬಿದಂತಹ ಅವರು ಒ ಟಿ ಪಿಯನ್ನ ಕೊಡ್ತಾರೆ. ಅದನ್ನ ಬಳಸಿ ಅಪರಿಚಿತ ವ್ಯಕ್ತಿ ಆಕೆಯ ಅಕೌಂಟ್ನಿಂದ ಸುಮಾರು ಎರಡು ಲಕ್ಷದ ಎಂಬತ್ತೆರಡು ಸಾವಿರ ರೂಪಾಯಿ ಹಣವನ್ನ ಮೋಸದಿಂದ ಆನ್ಲೈನ್ ಮೂಲಕ ವರ್ಗಾವಣೆ ಮಾಡಿ ವಂಚಿಸಿರುವುದಾಗಿ ದೂರಲಾಗಿದೆ. ಸೊ ಬ್ಯಾಂಕ್ ಮ್ಯಾನೇಜರೇ ಕಾಲ್ ಮಾಡಿದ್ರು ನಂಬೋದಕ್ಕಾಗದೇ ಇರುವಂತಹ ಪರಿಸ್ಥಿತಿಗೆ ಬಂದು ನಾವು ರೀಚ್ ಆಗಿದ್ದೀವಿ. ನಮ್ಮ ಸೇಫ್ಟಿ ಬಗ್ಗೆ ಯೋಚನೆ ಮಾಡುವಾಗ ನಾವು ಖಂಡಿತವಾಗಿಯೂ ಕ್ರಾಸ್ ವೆರಿಫೈ ಮಾಡೋದು ಬಹಳ ಇಂಪಾರ್ಟೆಂಟ್. ಯಾವುದೇ ಮೆಸೇಜ್ ಬರಲಿ, ಅದರಲ್ಲಿರುವಂತಹ ಲಿಂಕ್ ನ ಕ್ಲಿಕ್ ಮಾಡೋದಕ್ಕೆ ಹೋಗೋದು, ಅಥವಾ ಯಾವ್ದಾದ್ರೂ ಒಂದು ಅಪ್ಡೇಟ್ ಆಗ್ಬೇಕಾಗಿದೆ ಅಂತ ಕಾಲ್ ಮಾಡ್ತಾರೆ ಬ್ಯಾಂಕಿಂದ, ಅಥವಾ ಯಾವ್ದಾದ್ರೂ ನಿಮ್ಮ ಒಂದು ಹಣಕಾಸಿನ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಸಂಸ್ಥೆಯಿಂದ ಏನೇ ಬರ್ಲಿ, ನೋ ನೋ ನೋ, ಇದು ಮಾತ್ರ ನಮ್ಮ ಆನ್ಸರ್ ಆಗಿರ್ಬೇಕು. ಏನಂತೀರಾ? ಡ್ರೈವ್ ಮಾಡುವಾಗ ಕೇರ್ಫುಲ್ ಆಗಿ, ಸ್ಲೋ ಆಗಿ ಡ್ರೈವ್ ಮಾಡಿ. ರೈಡಿಂಗ್ ಅಲ್ಲೂ ಕೂಡ ಹಾಗೆ ಹೆಲ್ಮೆಟ್ ಅನ್ನ ಸರಿಯಾಗಿ ಹಾಕೊಳ್ಳಿ, ಸೀಟ್ ಬೆಲ್ಟ್ ಅನ್ನ ಹಾಕೊಳ್ಳಿ. ಮೊಬೈಲ್ ಅಲ್ಲಿ ಮಾತಾಡ್ತಾ ಮಾತಾಡ್ತಾ ಡ್ರೈವ್ ಮಾಡೋದಕ್ಕೆಲ್ಲ ಹೋಗ್ಬೇಡಿ. ಯಾಕಂದ್ರೆ ಒಂದು ಚಿಕ್ಕ ತಪ್ಪು ದೊಡ್ಡದಾದಂತಹ ಒಂದು ಬೆಲೆಯನ್ನೇ ತೆರಬೇಕಾದಂತಹ ವಿಚಾರಕ್ಕೆ ಕೂಡ ಕರ್ಕೊಂಡು ಹೋಗ್ಬಹುದು ಅನ್ನೋದು ನಾವು ಯಾವಾಗ್ಲೂ ನೆನ್ಪಿಡ್ಬೇಕು. ನಾವಷ್ಟೇ ಅಲ್ಲ, ರಸ್ತೆ ಮೇಲೆ ಇರುವಂತಹ ಎಲ್ರಿಗೂ ಕೂಡ ಅವರದ್ದೇ ಆದಂತಹ ಕುಟುಂಬ ಇದೆ, ಅವರದ್ದೇ ಆದಂತಹ ಒಂದು ಮನೆ ಇದೆ. ಆ ಮನೆ ಅವ್ರಿಗೋಸ್ಕರ ಕಾಯ್ತಾ ಇರುತ್ತೆ. ಹಾಗಾಗಿ ಇದೆಲ್ಲವನ್ನ ಗಮನದಲ್ಲಿ ಇಟ್ಕೊಂಡು ಡ್ರೈವಿಂಗ್, ರೈಡಿಂಗ್ ಅಲ್ಲಿ ನೀವಿರಿ.